ಮೇನ್ ರೋಡ್ ಟ್ರಾಫಿಕ್ನಲ್ಲಿ ಭಿಕ್ಷೆ ಬೇಡುತ್ತಿದ್ದ 8 ವರ್ಷದ ಮಗು ಕಾರಿನಲ್ಲಿ ಬಂದ ಮಹಿಳೆಯನ್ನು ನೋಡಿ ಆ ಮಹಿಳೆಯ ಬಳಿ ಓಡಿ ಹೋದಂತಹ ಮಗುವಿಗೆ ದೊಡ್ಡ ಶಾಕ್ ಎದುರಾಗಿತ್ತು. ಆ ಮಹಿಳೆಯನ್ನು ನೋಡಿ ಇವಳೇ ನನ್ನ ಹೆತ್ತ ತಾಯಿ ಎಂದು ಆ ಹುಡುಗನಿಗೆ ತಿಳಿದು ಹೋಗಿತ್ತು. ಆ ಹುಡುಗ ಕಾರಿನ ಡೋರ್ ಬಳಿ ಹೋಗಿ ಅಮ್ಮ ಅಮ್ಮ ಅಂತ ಕೂಗುತ್ತಾನೆ. ಆದರೆ ಆ ಮಹಿಳೆ ಮಾತ್ರ ಕಾರಿನ ಗ್ಲಾಸನ್ನು ಇಳಿಸುವುದಿಲ್ಲ. ಯಾರೋ ಭಿಕ್ಷೆ ಬೇಡುತ್ತಿರುವ ಹುಡುಗ ಎಂದು ತಿಳಿದು ಟ್ರಾಫಿಕ್ನಲ್ಲಿ ಗ್ರೀನ್ ಸಿಗ್ನಲ್ ಬಿದ್ದಾಗ ಕಾರನ್ನು ಮುಂದಕ್ಕೆ ಚಲಿಸಿದ್ದಾಳೆ. ನಂತರ ಆ ಮಗು ಮಾಡಿದ ಕೆಲಸವೇನು? ಆ 8 ವರ್ಷದ ಮಗುವಿಗೆ ಹೆತ್ತ ತಾಯಿ ಕೊಟ್ಟ ನೋವು ಎಂಥದ್ದು? ಆ ಹುಡುಗನಿಗೆ ಆ ತಾಯಿ ಸಿಗುತ್ತಾಳಾ ಎನ್ನುವುದು ತಿಳಿಯಬೇಕೆಂದರೆ ಈ ಕಥೆಯನ್ನ ಪೂರ್ತಿ ಕೇಳಿ. ಯಾಕಂದ್ರೆ ಇದು ನಿಮ್ಮ ಹೃದಯವನ್ನು ಹಿಂಡುವಂತಹ ನಿಜವಾದ ಘಟನೆಯಾಗಿದೆ. 2017ನೇ ಇಸವಿಯಲ್ಲಿ ನಯನ ತನ್ನ ತಂದೆ ತಾಯಿಯ ಜೊತೆಯಲ್ಲಿ ವಿಜಯವಾಡದಲ್ಲಿ ವಾಸವಾಗಿದ್ದಳು. ಅವಳು ಫೈನಲ್ ಇಯರ್ BCom ಓದುತ್ತಿದ್ದಳು. ಅವಳಿಗೆ ತನ್ನ ಪಕ್ಕದ ಮನೆಯಲ್ಲಿ ಬಾಡಿಗೆಗೆ ಇದ್ದ ಇಂಜಿನಿಯರ್ ಓದುತ್ತಿದ್ದ ಶಂಕರ್ ಜೊತೆ ಸ್ನೇಹ ಬೆಳೆಯುತ್ತದೆ. ಆ ಸ್ನೇಹ ಮುಂದೆ ಹೋಗ್ತಾ ಹೋಗ್ತಾ ಪ್ರೀತಿಗೆ ತಿರುಗಿತ್ತು. ಅವರಿಬ್ಬರು 2 ವರ್ಷಗಳ ಕಾಲದವರೆಗೆ ರೊಮ್ಯಾಂಟಿಕ್ ಲೈಫನ್ನು ಎಂಜಾಯ್ ಮಾಡಿದ್ದರು. ನಂತರ ಇಬ್ಬರು ತಮ್ಮ ತಮ್ಮ ಡಿಗ್ರಿಯನ್ನು ಮುಗಿಸಿ ಮುಂದೆ ಮದುವೆಯಾಗಬೇಕೆಂದು ನಿರ್ಧಾರ ಮಾಡಿಕೊಂಡಿದ್ದರು. ಆದರೆ ಈ ಇಬ್ಬರು ತಮ್ಮ ಪ್ರೀತಿಯ ವಿಷಯವನ್ನು ತಮ್ಮ ಮನೆಯವರ ಮುಂದೆ ಗುಪ್ತವಾಗಿಯೇ ಇಟ್ಟಿದ್ದರು. ಏಕೆಂದರೆ ಶಂಕರ್ ಹಾಗೂ ನಯನ ಜಾತಿಗಳು ಬೇರೆ ಬೇರೆಯಾಗಿದ್ದವು. ಒಂದು ವೇಳೆ ಹೇಗಾದರೂ ಸರಿ ಒಂದು ಒಳ್ಳೆಯ ಕೆಲಸ ಸಿಕ್ಕಿದರೆ ತಂದೆ ತಾಯಿಯರನ್ನು ಮನವೊಲಿಸಿ ಮದುವೆಯಾಗಬೇಕೆಂಬುದು ಅವರಿಬ್ಬರ ನಿರ್ಧಾರವಾಗಿತ್ತು. ಆದರೆ ಮುಂದೆ ಈ ರೀತಿ ಆಗಲೇ ಇಲ್ಲ. ಶಂಕರ್ ಹಾಗೂ ನಯನ ಇಬ್ಬರು ಒಂದು ದಿನ ಔಟಿಂಗ್ಗೆ ಅಂತ ಹೋದರು. ಅಲ್ಲಿ ಒಂದು ಲಾಡ್ಜನ್ನು ಬುಕ್ ಮಾಡಿಕೊಂಡಿದ್ದರು. ಅವರಿಬ್ಬರು ಒಂದೇ ರೂಮಿನಲ್ಲಿ ಇದ್ದರು. ಇಬ್ಬರು ಪ್ರೀತಿಸುತ್ತಿದ್ದ ಕಾರಣ ಅವರ ನಿಯಂತ್ರಣವನ್ನು ಕಳೆದುಕೊಂಡು ಇವರಿಬ್ಬರು ಲೈಂಗಿಕ ಕ್ರಿಯೆ ನಡೆಸಿದರು. ಇದಾದ 3 ತಿಂಗಳಿಗೆ ನಯನ ಗರ್ಭಿಣಿಯಾಗಿರುವ ವಿಷಯ ಅವಳಿಗೆ ತಿಳಿದು ಹೋಯಿತು. ಅವಳು ಗರ್ಭಿಣಿಯಾಗಿರುವ ವಿಷಯವನ್ನು ಶಂಕರ್ ಬಳಿ ಹೇಳಿದಾಗ ಶಂಕರ್ ಕೂಡ ಶಾಕ್ ಆಗಿಬಿಟ್ಟ. ಆ ಸಮಯದಲ್ಲಿ ಅವನಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಯಾಕಂದರೆ ಅವತ್ತೇ ಅವನಿಗೆ ಅಮೆರಿಕಾದಿಂದ MS ಮಾಡಲು ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ ಕೂಡ ಸಿಕ್ಕಿತ್ತು. ಅವನು ಯೋಚಿಸಿದ, ಈ ವಿಷಯವನ್ನು ಈಗ ನನ್ನ ತಂದೆ ತಾಯಿಯ ಬಳಿ ಹೇಳಿದರೆ ಎಲ್ಲಿ ಅವರು ನನ್ನನ್ನು ಅಮೆರಿಕಕ್ಕೆ MS ಮಾಡಲು ಕಳಿಸುವುದಿಲ್ಲವೋ ಎಂದು ತಿಳಿದು ರಾತ್ರೋರಾತ್ರಿ ತಾನು ಬಾಡಿಗೆಗೆ ಉಳಿದುಕೊಂಡಿದ್ದ ರೂಮನ್ನು ಬಿಟ್ಟು ತನ್ನ ತಂದೆ ತಾಯಿಯ ಬಳಿಗೆ ಓಡಿ ಹೋಗಿದ್ದ. ಜೊತೆಗೆ ಅವನ ಫೋನ್ ಕೂಡ ಸ್ವಿಚ್ ಆಫ್ ಮಾಡಿಕೊಂಡಿದ್ದ. ಈ ಕಡೆಯಿಂದ ನಯನ ಎಷ್ಟೇ ಸಲ ಫೋನ್ ಮಾಡಿದರೂ ಅವನ ಫೋನ್ ರಿಂಗ್ ಆಗೋದೇ ಇಲ್ಲ. ಅವಳು ಪದೇ ಪದೇ ಅವನ ರೂಮಿನ ಬಳಿಗೆ ಹೋಗಿ ನೋಡಿದಾಗ ಅವನ ಮನೆಯ ಓನರ್ ಅವನು ಮನೆಯನ್ನು ಖಾಲಿ ಮಾಡಿ ಹೋಗಿರುವುದಾಗಿ ತಿಳಿಸಿದರು. ಎಷ್ಟೇ ಪ್ರಯತ್ನ ಪಟ್ಟರೂ ಶಂಕರ್ ಫೋನ್ ಕಾಲ್ಗೆ ಸಿಗುವುದಿಲ್ಲ. ನವೀನ್ ಸ್ವಂತ ಊರಾದ ಚೆನ್ನೈ ಅಡ್ರೆಸ್ ಕೂಡ ನಯನಾಗೆ ತಿಳಿದಿರುವುದಿಲ್ಲ. ಅವನ ಜೊತೆಯಲ್ಲಿದ್ದ ಎಲ್ಲ ಸ್ನೇಹಿತರಿಗೂ ನಯನ ಕರೆ ಮಾಡಿ ತಿಳಿದುಕೊಳ್ಳಲು ಪ್ರಯತ್ನಪಟ್ಟರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಇದರಿಂದ ನಯನ ತುಂಬಾ ನೋವನ್ನು ಅನುಭವಿಸುತ್ತಾಳೆ. ಈಗ ಅವಳಿಗೆ ಜೀವನವೇ ಬೇಡ ಎನ್ನುವಂತೆ ಅನಿಸಿತು. ಹೀಗಾಗಿ ಅವಳು ತನ್ನ ಜೀವನವನ್ನು ಇಲ್ಲಿಗೆ ಮುಗಿಸಬೇಕೆಂದು ನಿರ್ಧಾರ ಮಾಡಿ ನಿದ್ರೆ ಮಾತ್ರೆಗಳನ್ನು ತೆಗೆದುಕೊಂಡು ತನ್ನ ರೂಮಿನಲ್ಲಿ ಲಾಕ್ ಹಾಕಿಕೊಂಡು ಮಲಗಿದ್ದಳು.
ಮಾರನೇ ದಿನ ಬೆಳಗ್ಗೆ 8 ಗಂಟೆ ಆದರೂ ನಯನ ಎದ್ದೇಳದೇ ಇರುವುದನ್ನು ಗಮನಿಸಿದ ತಂದೆ ತಾಯಿ ಅವಳನ್ನು ಕೂಗಿ ಎಬ್ಬಿಸಲು ಪ್ರಯತ್ನ ಮಾಡುತ್ತಾರೆ. ಆದರೆ ಅದು ಸಾಧ್ಯವಾಗದೇ ಇರುವಾಗ ರೂಮಿನ ಡೋರನ್ನು ಹೊಡೆದು ಹಾಕುತ್ತಾರೆ. ಆಗ ಗೊತ್ತಾಗಿದ್ದು ನಯನ ನಿದ್ದೆ ಮಾತ್ರೆಗಳನ್ನು ತೆಗೆದುಕೊಂಡು ಆತ್ಮಹತ್ಯೆಗೆ ಪ್ರಯತ್ನ ಪಟ್ಟಿದ್ದಾಳೆ ಎಂದು. ಆಗ ತಕ್ಷಣ ಅವಳ ತಂದೆ ತಾಯಿ ಗಾಬರಿಯಿಂದ ಅವಳನ್ನು ನೇರವಾಗಿ ಆಸ್ಪತ್ರೆಗೆ ಸೇರಿಸುತ್ತಾರೆ. ಆಸ್ಪತ್ರೆಯಲ್ಲಿ ಡಾಕ್ಟರ್ ಚೆಕಪ್ ಮಾಡಿದಾಗ ಅಲ್ಲಿ ಅವಳ ತಂದೆ ತಾಯಿಯ ಮುಂದೆ ಬಹಿರಂಗವಾಗಿದ್ದು ಅವಳು ಈಗ ಗರ್ಭವತಿ ಎಂದು. ಇದನ್ನು ಕೇಳಿದ ನಯನ ತಂದೆ ತಾಯಿಗೆ ಆಕಾಶವೇ ತಲೆಯ ಮೇಲೆ ಕಳಚಿ ಬಿದ್ದಂತಾಯಿತು. ಅವರ ಜೀವನದಲ್ಲಿ ಒಂದು ರೀತಿಯ ಬಿರುಗಾಳಿ ಬಂದಂತೆ ಆಗಿತ್ತು. ಒಂದು ವೇಳೆ ಹೊರಗಡೆ ಯಾರಿಗಾದರೂ ಈ ವಿಷಯ ಗೊತ್ತಾದರೆ ಅವರು ಏನು ಅಂದುಕೊಳ್ಳುತ್ತಾರೋ ಏನೋ ಎಂದು ತಂದೆ ತಾಯಿಗಳಿಗೆ ಹುಚ್ಚು ಹಿಡಿದಂತಾಗಿತ್ತು. ಈ ಸಮಯದಲ್ಲಿ ಒಂದು ರೀತಿ ಅವರಿಗೆ ದಾರಿ ತೋಚದೇ ಇದ್ದರೂ ಕೂಡ ವಿಷಯ ತಿಳಿದ ನಂತರ ಅದೇ ರಾತ್ರಿ ಅವರು ನಯನ ಹುಷಾರಾದ ನಂತರ ಒಂದು ಪ್ರೈವೇಟ್ ಕಾರನ್ನು ಬುಕ್ ಮಾಡಿಕೊಂಡು ಹೈದರಾಬಾದ್ಗೆ ತೆರಳುತ್ತಾರೆ. ಅಲ್ಲಿ ಒಂದು ಪ್ರಸಿದ್ಧ ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾರೆ. ಹೇಗಾದರೂ ಮಾಡಿ ಯಾರಿಗೂ ತಿಳಿಯದ ಹಾಗೆ ಅಬಾರ್ಷನ್ ಮಾಡಿಸಬೇಕೆಂದು ನಿರ್ಧಾರ ಮಾಡುತ್ತಾರೆ. ಆಸ್ಪತ್ರೆಯಲ್ಲಿ ಮಗಳನ್ನು ಚೆಕಪ್ಗೆ ಕಳಿಸಿದಾಗ ಡಾಕ್ಟರ್ ಹೇಳಿದ ಮಾತನ್ನು ಕೇಳಿ ನಯನ ತಂದೆ ತಾಯಿಗೆ ಬರಸಿಡಿಲು ಬಂದು ಅಪ್ಪಳಿಸಿದಂತಾಗಿತ್ತು. ಹೌದು, ಡಾಕ್ಟರ್ ಹೇಳಿದ್ದು ಇಷ್ಟೇ, ನೀವು ಈಗ ಅವಳಿಗೆ ಅಬಾರ್ಷನ್ ಮಾಡಿಸಿದರೆ ನಯನ ಹಾಗೂ ಅವರ ಮಗುವಿಗೆ ತುಂಬ ಅಪಾಯ ಇದೆ ಎಂದು ಹೇಳುತ್ತಾರೆ. ಇಂತಹ ಸಂದರ್ಭದಲ್ಲಿ ಅಬಾರ್ಷನ್ ಮಾಡುವುದು ಉತ್ತಮ ಸಲಹೆ ಅಲ್ಲ. ಇಂತಹ ಒಂದು ದೊಡ್ಡ ರಿಸ್ಕ್ನ ನಮ್ಮ ಆಸ್ಪತ್ರೆಯಲ್ಲಿ ತೆಗೆದುಕೊಳ್ಳಲು ಸಾಧ್ಯವಿಲ್ಲ ಎಂದು ಅಲ್ಲಿನ ಡಾಕ್ಟರ್ಗಳು ಹೇಳುತ್ತಾರೆ. ನಯನ ತಂದೆ ತಾಯಿ ಕೇವಲ ಒಂದೇ ಆಸ್ಪತ್ರೆಯಲ್ಲಿ ಹೀಗೆ ಹೇಳಿರಬಹುದು, ಆದರೆ ಇನ್ನೂ ಬೇಜಾನ್ ಆಸ್ಪತ್ರೆಗಳಿವೆ, ನಾವು ಅಲ್ಲಿ ಹೋಗಿ ವಿಚಾರಿಸೋಣ ಎಂದು ಅಲ್ಲಿಂದ ನಯನಾಳನ್ನು ಕರೆದುಕೊಂಡು ಹೊರಡುತ್ತಾರೆ. ಆಗ ಎಲ್ಲ ಆಸ್ಪತ್ರೆಯ ಡಾಕ್ಟರ್ಗಳು ಒಂದೇ ರೀತಿಯ ಉತ್ತರವನ್ನು ಹೇಳುತ್ತಾರೆ, ನಿಮ್ಮ ಮಗಳಿಗೆ ಈಗ ಅಬಾರ್ಷನ್ ಮಾಡಲು ಸಾಧ್ಯವಿಲ್ಲ ಎಂದು. ಇದನ್ನು ಕೇಳಿ ನಯನ ತಂದೆ ತಾಯಿಗೆ ಆಘಾತವಾಗುತ್ತದೆ. ಯಾವ ಆಸ್ಪತ್ರೆಯವರು ಕೂಡ ಅಬಾರ್ಷನ್ ಮಾಡುವುದಕ್ಕೆ ಒಪ್ಪಿಕೊಳ್ಳುತ್ತಿಲ್ಲವಲ್ಲ ಎಂದು ಚಿಂತೆಗೀಡಾಗುತ್ತಾರೆ. ನಂತರ ಅವರಿಗೆ ಬೇರೆ ದಾರಿ ಇಲ್ಲದೆ ನಯನ ಆ ಮಗುವಿಗೆ ಜನ್ಮ ಕೊಡುವುದೇ ದಾರಿಯಾಗಿ ಕಾಣಿಸುತ್ತದೆ. ಅದಕ್ಕಾಗಿ ಅವರು ಹೈದರಾಬಾದಿನಲ್ಲಿ ಒಂದು ಚಿಕ್ಕ ಮನೆಯನ್ನು ಬಾಡಿಗೆಗೆ ತೆಗೆದುಕೊಂಡು ನಯನಾಗೆ ಇನ್ನು 6 ತಿಂಗಳು ಕಳೆದರೆ ಡೆಲಿವರಿಗೆ ಸಮಯ ಬರುತ್ತದೆ ಎಂದು ಅಲ್ಲಿಯವರೆಗೂ ಆ ಮನೆಯಲ್ಲಿಯೇ ನಯನಾಳನ್ನು ನೋಡಿಕೊಂಡು ಉಳಿದುಕೊಂಡರು. ನಯನ ಚಿಂತೆ ಮಾಡುತ್ತಾ ಒಬ್ಬ ಹುಡುಗನ ನಾನು ನಂಬಿ ಪ್ರೀತಿಸಿ ಅವನ ಜೊತೆ ಸಹವಾಸ ಮಾಡಿದ್ದಕ್ಕೆ ಇದೆಂಥ ನರಕ ಎಂದು ತನ್ನ ತಂದೆ ತಾಯಿಯ ಬಳಿ ಕ್ಷಮೆ ಕೇಳುತ್ತಾಳೆ. ಅವಳ ತಂದೆ ತಾಯಿ ಕೂಡ ಅವಳು ಮಾಡಿದ ತಪ್ಪನ್ನು ಒಪ್ಪಿಕೊಂಡು ಆಗಿದ್ದು ಆಗಿ ಹೋಯಿತು, ಮುಂದಿನ ಭವಿಷ್ಯದ ಬಗ್ಗೆ ಯೋಚನೆ ಮಾಡೋಣ ಅಂತ 6 ತಿಂಗಳ ಕಾಲ ಆ ಮೂವರು ಹೈದರಾಬಾದ್ನಲ್ಲಿ ಇರುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ನಯನಾಗೆ 9 ತಿಂಗಳು ತುಂಬುತ್ತದೆ. ಅವಳು ಈಗ ಒಂದು ಗಂಡು ಮಗುವಿಗೆ ಜನ್ಮ ನೀಡುತ್ತಾಳೆ. ಆದರೆ ಆ ಮಗುವನ್ನು ತಮ್ಮ ಜೊತೆ ಇಟ್ಟುಕೊಳ್ಳಲಾಗುವುದಿಲ್ಲ ಎಂದು ನಯನ ತಂದೆ ತಾಯಿ ಹೇಳುತ್ತಾರೆ. ಯಾಕಂದ್ರೆ ನಯನಾಗೆ ಇನ್ನೂ ಮದುವೆ ಆಗಿರಲಿಲ್ಲ. ಅದಕ್ಕೆ ನಯನ ತಂದೆ ತಾಯಿ ಸಮಾಜಕ್ಕೆ ಹೆದರಿ ನಯನಾಳ ಮನವೊಲಿಸಿ ಆ ಪುಟ್ಟ ಕಂದನನ್ನ ಹೈದರಾಬಾದಿನ ಒಂದು ಆಶ್ರಮದಲ್ಲಿ ಬಿಡಲು ಒಪ್ಪಿಸುತ್ತಾರೆ.
ನಯನ ಇದನ್ನು ಬೇಡ ಎಂದು ವಿರೋಧಪಡಿಸಿದರೂ ಅವಳ ತಂದೆ ತಾಯಿ ಅದನ್ನು ಕೇಳದೆ ಅವಳನ್ನು ಅವರ ಮಾತಿನಂತೆ ಒಪ್ಪಿಕೊಳ್ಳುವಂತೆ ಮಾಡಿ ಕೊನೆಗೆ ಆ ಮಗುವನ್ನು ಅನಾಥಾಶ್ರಮಕ್ಕೆ ಕೊಡುವಂತೆ ಒಪ್ಪಿಸುತ್ತಾರೆ. ಹಾಗೂ ಹೀಗೂ ಎಲ್ಲರೂ ಗಟ್ಟಿ ಮನಸ್ಸು ಮಾಡಿಕೊಂಡು ಕೊನೆಗೆ ಆ ಮಗುವನ್ನು ಅನಾಥಾಶ್ರಮಕ್ಕೆ ಬಿಟ್ಟು ವಾಪಸ್ ತಮ್ಮ ಊರಾದ ವಿಜಯವಾಡಕ್ಕೆ ಹೋಗುತ್ತಾರೆ. ಅಲ್ಲಿ ತಮ್ಮ ಸಂಬಂಧಿಕರಿಗೆ ಹಾಗೂ ಅಕ್ಕಪಕ್ಕದ ಜನರಿಗೆ ನಯನಗೆ ಒಂದು ಸ್ಪೆಷಲ್ ಕೋರ್ಸ್ ಇತ್ತು ಹೈದರಾಬಾದಿನಲ್ಲಿ, ಹಾಗಾಗಿ ನಾವು 6 ತಿಂಗಳುಗಳ ಕಾಲ ಹೈದರಾಬಾದ್ನಲ್ಲಿ ಉಳಿದುಕೊಳ್ಳಬೇಕಾಯಿತು ಎಂದು ಸುಳ್ಳು ಹೇಳುತ್ತಾರೆ. 3 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ ನಯನ ಹಾಗೂ ನಯನ ತಂದೆ ತಾಯಿಯರು ಹೈದರಾಬಾದಿಗೆ ಹೋಗಿ ಆ ಮಗುವನ್ನು ನೋಡಿಕೊಂಡು ಬರುತ್ತಿದ್ದರು. ಸಮಯ ಸಿಕ್ಕರೆ ಆ ಮಗುವಿನ ಜೊತೆ ಒಂದು ದಿನ ಕಾಲವನ್ನು ಕಳೆದು ಬರುತ್ತಿದ್ದರು. ಇದು ಹೀಗೆ ನಡೆಯುತ್ತಾ ಈಗ 3 ವರ್ಷಗಳು ಕಳೆದು ಹೋಗಿದ್ದವು. ಈಗ ಮತ್ತೆ ನಯನಾಳ ಜೀವನ ಒಂದು ಹಂತಕ್ಕೆ ಬಂದಿತ್ತು. ಮುಂದೆ ಅವಳ ತಂದೆ ತಾಯಿ ನಯನಾಳಿಗಾಗಿ ಒಂದು ಹುಡುಗನನ್ನ ಮದುವೆ ಮಾಡಲು ಹುಡುಕಾಟ ನಡೆಸುತ್ತಾರೆ. ಕೊನೆಗೆ ನಯನಾಳಿಗೆ ಹೈದರಾಬಾದ್ನಲ್ಲಿರುವ ಅಜಯ್ ರೆಡ್ಡಿ ಎನ್ನುವ ಹುಡುಗನ ಜೊತೆ ಮದುವೆ ಮಾತುಕತೆ ಮಾಡಿ ಒಂದು ವಾರದಲ್ಲಿ ಮದುವೆಯನ್ನು ಕೂಡ ಮಾಡಿ ಮುಗಿಸುತ್ತಾರೆ. ಈ ಮಧ್ಯದಲ್ಲಿ ನಯನ ತಾಯಿ ತಂದೆ ಅನಾಥಾಶ್ರಮಕ್ಕೆ ಹೋಗಿ ಮಗುವನ್ನು ನೋಡಿಕೊಂಡು ಬರುವುದನ್ನು ಸಹ ನಿಲ್ಲಿಸಿಬಿಟ್ಟಿದ್ದರು. ಯಾಕಂದ್ರೆ ನಯನಾಳ ಸಂಸಾರ ಅವಳ ಗಂಡನ ಮನೆಯಲ್ಲಿ ಸುಸೂತ್ರವಾಗಿ ಕೆಲವು ವರ್ಷ ಕಳೆದ ಮೇಲೆ ಅಳಿಯನಾದ ಅಜಯ್ಗೆ ಮಗುವಿನ ವಿಷಯ ಹೇಳಿದರಾಯಿತು ಅಂತ ಅಂದುಕೊಂಡಿದ್ದರು. ಹೀಗೆ 4 ವರ್ಷ ಕಳೆದು ಹೋದವು. ಒಮ್ಮೆ ವಿಜಯವಾಡದಿಂದ ಹೈದರಾಬಾದಿಗೆ ನಯನ ಹಾಗೂ ನಯನ ತಂದೆ ತಾಯಿ ಮೂವರು ಒಟ್ಟಿಗೆ ಕಾರಿನಲ್ಲಿ ಬರುತ್ತಿದ್ದಾಗ ಒಂದು ದುರ್ಘಟನೆ ನಡೆಯುತ್ತದೆ. ಆ ದುರ್ಘಟನೆಯಲ್ಲಿ ನಯನ ತಂದೆ ತಾಯಿ ತೀರಿಕೊಳ್ಳುತ್ತಾರೆ ಹಾಗೂ ನಯನಾಳಿಗೆ ತಲೆಗೆ ಪೆಟ್ಟು ಬಿದ್ದು ಅವಳು ತನ್ನ ಹಿಂದಿನ ಜೀವನವನ್ನು ಮರೆತು ಬಿಡುತ್ತಾಳೆ. ನಿಜ ಹೇಳಬೇಕೆಂದರೆ ಅವಳು ಜೀವಂತವಾಗಿದ್ದರೂ ಅವಳ ಹಳೆಯ ನೆನಪುಗಳು ಒಂದಿಷ್ಟೂ ಕೂಡ ನೆನಪಿರುವುದಿಲ್ಲ. ನಯನಾಳ ಗಂಡ ಅಜಯ್ ನಯನಾಳನ್ನ ತುಂಬಾ ಪ್ರೀತಿಸುತ್ತಿದ್ದ. ಅವಳ ಬಗ್ಗೆ ಕೇರ್ ತೆಗೆದುಕೊಂಡು ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದ. ನಯನ ಮನೆಯಲ್ಲಿ ಎಲ್ಲ ಕೆಲಸವನ್ನು ಚಾಚು ತಪ್ಪದೆ ಮಾಡುತ್ತಿದ್ದಳು. ಆದರೆ ತಾನು ಯಾರು ಎಂಬುದು ಮತ್ತು ಹಿಂದೆ ಅವಳ ಜೀವನದಲ್ಲಿ ನಡೆದ ಘಟನೆ ಯಾವುದು ನೆನಪಿರಲಿಲ್ಲ. ದುರದೃಷ್ಟವಶಾತ್ ಈ ನಡುವೆ ಯಾರೋ ಮಾಡಿದ ತಪ್ಪಿಗಾಗಿ ದುಡ್ಡಿಲ್ಲದ ಕಾರಣ ಆ ಅನಾಥಾಶ್ರಮ ಮುಚ್ಚಿ ಹೋಗುತ್ತದೆ ಹಾಗೂ ಅನಾಥಾಶ್ರಮದಲ್ಲಿ ಇದ್ದ ಮಕ್ಕಳೆಲ್ಲ ಬೀದಿ ಪಾಲಾಗುತ್ತಾರೆ. ಕೆಲವು ಮಕ್ಕಳು ರೋಡು ರೋಡುಗಳಲ್ಲಿ ನಿಂತು ಭಿಕ್ಷೆ ಬೇಡಲು ಶುರು ಮಾಡುತ್ತಾರೆ. ಹೀಗೆ ಒಂದು ದಿನ ನಯನಾಳ ಮಗ ಕಾರ್ತಿಕ್ ಮೇನ್ ರೋಡ್ ಸಿಗ್ನಲ್ನಲ್ಲಿ ಭಿಕ್ಷೆ ಬೇಡುತ್ತಿರುವಾಗ ಅವನು ತನ್ನ ತಾಯಿಯನ್ನು ನೋಡಿದ್ದಾನೆ. ನೋಡಿದ ತಕ್ಷಣ ಅವಳ ಬಳಿ ಹೋಗಿ ಅಮ್ಮ ಅಮ್ಮ ಎಂದು ಕೂಗಿದ್ದಾನೆ. ಆದರೆ ನಯನ ಹಳೆಯದೆಲ್ಲವನ್ನು ಮರೆತಿದ್ದ ಕಾರಣ ಯಾವುದೋ ಭಿಕ್ಷುಕ ಹುಡುಗ ಇರಬೇಕು ಎಂದು ಕಾರ್ ಗ್ಲಾಸನ್ನು ಕ್ಲೋಸ್ ಮಾಡಿಕೊಂಡು ಗ್ರೀನ್ ಸಿಗ್ನಲ್ ಬಿದ್ದ ತಕ್ಷಣ ಮುಂದೆ ಹೋಗುತ್ತಾಳೆ. ಕಾರ್ತಿಕ್ಗೆ ಅವನ ತಾಯಿಯನ್ನು ನೋಡಿದ ನೆನಪು ಚೆನ್ನಾಗಿ ಇತ್ತು. ಹೀಗಾಗಿ ಅವಳೇ ನನ್ನ ತಾಯಿ ಎಂದು ಕಾರ್ತಿಕ್ಗೆ ಖಾತ್ರಿಯಾಗಿತ್ತು. ಮುಂದೆ ಒಂದು ದಿನ ಅದೇ ರಸ್ತೆಯಲ್ಲಿ ಅದೇ ಸಿಗ್ನಲಲ್ಲಿ ನಯನ ಕಾರು ಮತ್ತೆ ಬಂದಿತ್ತು. ಹಾಗೂ ಹೀಗೂ ಮಾಡಿ ಆ ಕಾರನ್ನು ಆ ಹುಡುಗ ಹಿಂಬಾಲಿಸಿ ಸ್ವಲ್ಪ ದೂರ ಹೋದಾಗ ಆ ಕಾರು ಹೋಗಿ ಒಂದು ದೊಡ್ಡ ಆಫೀಸ್ ಎದುರುಗಡೆ ನಿಂತಿದ್ದು ಕಂಡುಬಂದಿತು. ಆಗ ತಕ್ಷಣವೇ ಕಾರ್ತಿಕ್ ನಯನಾಳ ಹಿಂಬಾಲಿಸುತ್ತಾನೆ. ಹೌದು, ಅದು ಬೇರೆ ಯಾರದೋ ಆಫೀಸ್ ಕೂಡ ಆಗಿರಲಿಲ್ಲ, ಅದುವೇ ಅಜಯ್ ರೆಡ್ಡಿ ಆಫೀಸ್ ಆಗಿತ್ತು. ಅದನ್ನೆಲ್ಲ ನೋಡಿ ಆ ಚಿಕ್ಕ ಹುಡುಗ ಏನಾದರೂ ಮಾಡಿ ಅಮ್ಮನ ಹತ್ತಿರ ಹೋಗಬೇಕೆಂದು ಅಂದುಕೊಳ್ಳುತ್ತಾನೆ. ಆದರೆ ಆ ಹುಡುಗನನ್ನ ಸೆಕ್ಯೂರಿಟಿ ಒಳಗಡೆ ಬಿಡುವುದಿಲ್ಲ. ನಂತರ ಮುಂದಿನ ದಿನಗಳಲ್ಲಿ ಆ ಹುಡುಗ ಅಜಯ್ ರೆಡ್ಡಿ ಆಫೀಸ್ ಎದುರುಗಡೆನೆ ಕಾಯುತ್ತಾನೆ. ಆ ಹುಡುಗನಿಗೆ ಅಜಯ್ ರೆಡ್ಡಿ ನಯನಾಳ ಗಂಡ ಎಂದು ಗೊತ್ತಾಗಿ ಹೋಗಿತ್ತು.
ಒಂದು ದಿನ ಅಜಯ್ ರೆಡ್ಡಿ ಆಫೀಸಿಗೆ ಹೋಗುವಾಗ ಕಾರ್ತಿಕ್ ಅವನನ್ನು ನಾನು ನಿಮ್ಮ ಹತ್ತಿರ ಮಾತಾಡಬೇಕು ಎಂದು ಕೇಳುತ್ತಾನೆ. ಆಗ ಅಜಯ್ ರೆಡ್ಡಿಗೆ ಆ ಹುಡುಗನ ಮಾತನ್ನು ಕೇಳಿ ವಿಚಿತ್ರ ಎನಿಸುತ್ತದೆ. ಇಷ್ಟು ಚಿಕ್ಕ ಹುಡುಗ ನನ್ನ ಹತ್ತಿರ ಏನು ಮಾತನಾಡಬೇಕೆಂದು ಬಯಸುತ್ತಾನೆ? ಅಷ್ಟಕ್ಕೂ ಈ ಹುಡುಗ ಯಾರು? ಒಂದು ವೇಳೆ ಇವನಿಗೆ ದುಡ್ಡಿನ ಅವಶ್ಯಕತೆ ಇರಬೇಕು ಎಂದು ತಿಳಿದು ಅಜಯ್ ರೆಡ್ಡಿ ಆ ಹುಡುಗನಿಗೆ ನಿನಗೆ ದುಡ್ಡು ಬೇಕಾ ಎಂದು ಕೇಳುತ್ತಾನೆ. ಅದಕ್ಕೆ ಕಾರ್ತಿಕ್, ಇಲ್ಲ ಸರ್, ನಾನು ನನ್ನ ತಾಯಿಯ ಬಗ್ಗೆ ಒಂದು ವಿಚಾರ ಹೇಳಬೇಕು ಎಂದು ಹೇಳಿದಾಗ ಅಜಯ್ಗೆ ವಿಚಿತ್ರ ಎನಿಸುತ್ತದೆ. ನಂತರ ಅಜಯ್ ರೆಡ್ಡಿ ಆ ಹುಡುಗನನ್ನು ಪಕ್ಕದಲ್ಲಿದ್ದ ಒಂದು ಕ್ಯಾಂಟೀನ್ಗೆ ಕರೆದುಕೊಂಡು ಹೋಗಿ ಅವನಿಗೆ ಹೊಟ್ಟೆ ತುಂಬ ತಿನಿಸಿ ಅವನ ಕಥೆಯನ್ನು ಕೇಳಿದಾಗ ಅಜಯ್ ರೆಡ್ಡಿ ಬೆಚ್ಚಿಬಿದ್ದ. ನಯನ ಈ ಹುಡುಗನ ತಾಯಿ ಎಂದು ಗೊತ್ತಾಗಿ ಅವನಿಗೆ ಆಶ್ಚರ್ಯವಾಯಿತು. ಈ ಹುಡುಗನ ಮಾತು ನಿಜಾನೋ ಅಥವಾ ಸುಳ್ಳೋ ಎಂದು ತಿಳಿದುಕೊಳ್ಳಲು ಅವನು ತಕ್ಷಣವೇ ಮುಚ್ಚು ಹೋಗಿದ್ದ ಆಶ್ರಮದ ಬಳಿಗೆ ಹೋಗುತ್ತಾನೆ. ಆಗ ಅಲ್ಲಿ ಅವನಿಗೆ ಆ ಆಶ್ರಮವನ್ನು ನಡೆಸುತ್ತಿದ್ದ ಸುಂದರ್ ನಾಯ್ಡು ಅವರ ಫೋನ್ ನಂಬರ್ ಸಿಗುತ್ತದೆ. ನಂತರ ಅವರಿಗೆ ಫೋನ್ ಮಾಡಿ ಅವರ ವಿಳಾಸವನ್ನು ಕೇಳಿಕೊಂಡು ಸೀದಾ ಅವರ ಮನೆಗೆ ಹೋಗುತ್ತಾನೆ. ಆಗ ಸುಂದರ್ ನಾಯ್ಡು ಹೇಳಿದ ನಯನಾಳ ಹಿಂದಿನ ಕಥೆಯನ್ನು ಕೇಳಿ ಹಾಗೂ ಕಾರ್ತಿಕ್ನ ಬಗ್ಗೆ ವಿಚಾರ ತಿಳಿದಾಗ ನಿಜಕ್ಕೂ ಅಜಯ್ ರೆಡ್ಡಿ ಕುಸಿದು ಹೋಗಿದ್ದ. ಇಷ್ಟೆಲ್ಲ ಕತೆ ಕೇಳಿ ಅವನ ಹೆಂಡತಿಯ ಹಿಂದಿನ ಜೀವನದ ಬಗ್ಗೆ ತುಂಬಾನೇ ಬೇಜಾರು ಎನಿಸಿತು. ಯಾಕಂದ್ರೆ ಆ ಅನಾಥಾಶ್ರಮವನ್ನು ನಡೆಸುತ್ತಿದ್ದ ಸುಂದರ್ ನಾಯ್ಡು ಎನ್ನುವ ವ್ಯಕ್ತಿಗೆ ನಯನಾಳ ಎಲ್ಲ ವಿಚಾರ ಗೊತ್ತಿತ್ತು. ಕಾರಣ, ನಯನಾಳ ತಂದೆ ತಾಯಿ ಕಾರ್ತಿಕ್ನನ್ನ ಆಶ್ರಮಕ್ಕೆ ಬಿಡುವಾಗ ಈ ಎಲ್ಲ ಕಥೆಯನ್ನು ಸುಂದರ್ ನಾಯ್ಡು ಅವರಿಗೆ ಹೇಳಿದ್ದರು. ಮದುವೆಯಾದ ಮೇಲೆ ನಯನಾಳಿಗೆ ಆಕ್ಸಿಡೆಂಟ್ ಆಗಿ ಎಲ್ಲವನ್ನ ಮರೆತಿದ್ದಳು. ಅಜಯ್ ರೆಡ್ಡಿ ಹಾಗೂ ನಯನಾಳಿಗೆ ಇಲ್ಲಿಯವರೆಗೆ ಮಕ್ಕಳಿರಲಿಲ್ಲ. ಹಾಗಾಗಿ ನಯನ ಮರೆತು ಹೋದ ತನ್ನ ಹಳೆಯ ಜೀವನವನ್ನು ನೆನಪಿಸಿಕೊಳ್ಳಬಹುದು ಮತ್ತು ಹೊಸ ಚೈತನ್ಯವನ್ನು ಪಡೆಯಬಹುದು ಎಂದು ಅಜಯ್ ತನಗೆ ಗೊತ್ತಿರುವ ಡಾಕ್ಟರ್ ಬಳಿ ಮಾತನಾಡಿ ಕಾರ್ತಿಕ್ನನ್ನ ಮನೆಗೆ ಕರೆದುಕೊಂಡು ಹೋಗಲು ನಿರ್ಧಾರ ಮಾಡುತ್ತಾನೆ. ಆದರೆ ನಯನಾಗೆ ಕಾರ್ತಿಕ್ ಯಾರು ಎನ್ನುವುದೇ ತಿಳಿದಿರಲಿಲ್ಲ. ಅಜಯ್ ಆ ಹುಡುಗನನ್ನ ಮನೆಗೆ ಕರೆದುಕೊಂಡು ಬಂದು ನಯನ ಬಳಿ ಇವನು ನನ್ನ ಅಕ್ಕನ ಮಗ ಎಂದು ಹೇಳುತ್ತಾನೆ ಹಾಗೂ ಇನ್ನು ಮುಂದೆ ಇವನು ನಮ್ಮ ಜೊತೆ ಇರುತ್ತಾನೆ ಎಂದು ಹೇಳುತ್ತಾನೆ. ಒಂದು ಒಳ್ಳೆಯ ಕೆಲಸ ಮಾಡುವುದಕ್ಕೆ ಒಂದು ಸುಳ್ಳು ಹೇಳಿದರೂ ಪರವಾಗಿಲ್ಲ ಎಂದು ಯೋಚಿಸಿ ಅಜಯ್ ರೆಡ್ಡಿ ಕಾರ್ತಿಕ್ನನ್ನು ತನ್ನ ಅಕ್ಕನ ಮಗ ಎಂದು ತಬ್ಬಲಿಯಾಗಿದ್ದ ಆ ಮಗುವನ್ನು ತಾಯಿ ಬಳಿ ಸೇರಲು ನಯನ ಬಳಿ ಸುಳ್ಳು ಹೇಳುತ್ತಾನೆ. ಒಂದು ಸುಳ್ಳು ಯಾರದಾದರೂ ಒಂದು ಜೀವನವನ್ನು ಸರಿ ಮಾಡುತ್ತದೆ ಎನ್ನುವುದಾದರೆ 100 ಸುಳ್ಳು ಹೇಳಿದರೂ ತಪ್ಪೇನಿಲ್ಲ ಎನ್ನುವುದು ಕೂಡ ಯಾರೋ ದೊಡ್ಡವರು ಹೇಳಿದ್ದಾರೆ. ಹಾಗೆ ಅದೇ ರೀತಿ ಅಜಯ್, ಕಾರ್ತಿಕ್ ಹಾಗೂ ನಯನ ಜೀವನದಲ್ಲಿ ನಡೆದು ಹೋಗಿತ್ತು. ಈ ಮನೆಯಲ್ಲಿ ನಯನ ಕಾರ್ತಿಕ್ ಜೊತೆ ಒಳ್ಳೆಯ ಸಮಯವನ್ನು ಕಳೆಯಲು ಪ್ರಾರಂಭಿಸಿದಳು. ಆ ಹುಡುಗನನ್ನ ತನ್ನ ಸ್ವಂತ ಮಗನಂತೆ ನೋಡಿಕೊಳ್ಳುತ್ತಿದ್ದಳು. ಆದರೆ ದುಃಖಕರ ಸಂಗತಿ ಏನೆಂದರೆ ಅವಳಿಗೆ ಗೊತ್ತಿರುವುದಿಲ್ಲ ಈ ಹುಡುಗನೇ ನನ್ನ ಮಗ ಎಂದು. ಆದರೆ ನಯನಾಗೆ ಅದೇನಾಯ್ತೋ ಏನೋ ಗೊತ್ತಿಲ್ಲ. ಸೆಪ್ಟೆಂಬರ್ 2023ರಲ್ಲಿ ತಿರುಪತಿಗೆ ಹೋಗಿದ್ದಾಗ ಅವಳು ಮರೆತು ಹೋಗಿದ್ದ ಹಿಂದಿನ ಜೀವನವೆಲ್ಲ ಇದ್ದಕ್ಕಿದ್ದ ಹಾಗೆ ನೆನಪಿಗೆ ಬರುತ್ತದೆ. ಆಗ ಅವಳು ತುಂಬ ಜೋರಾಗಿ ಅಳಲು ಪ್ರಾರಂಭಿಸುತ್ತಾಳೆ. ಹಿಂದಿನ ಎಲ್ಲ ಘಟನೆಗಳನ್ನು ನೆನಪಿಸಿಕೊಳ್ಳುತ್ತಾಳೆ. ಅವಳು ತಾನು ತನ್ನ ಮಗನನ್ನು ಕಳೆದುಕೊಂಡಿದ್ದೇನೆ ಎಂದು ಅಂದುಕೊಂಡಿದ್ದಳು. ಆದರೆ ಕಾರ್ತಿಕ್ನೇ ನನ್ನ ಮಗ ಎಂದು ಗೊತ್ತಾದಾಗ ಅವಳಿಗೆ ಸ್ವರ್ಗವೇ ಸಿಕ್ಕಂತಾಗಿತ್ತು. ಆದರೆ ಇದು ಅಜಯ್ಗೆ ಹೇಗೆ ತಿಳಿಯಿತು ಎನ್ನುವುದೇ ಅವಳಿಗೆ ತಿಳಿದಿರಲಿಲ್ಲ.
ಆಗ ಅಜಯ್ ಅವಳ ಬಳಿ ಎಲ್ಲ ವಿಷಯವನ್ನು ವಿವರವಾಗಿ ಅವಳಿಗೆ ಹೇಳಿ, ಇವನು ಇನ್ನು ಮುಂದೆ ನನ್ನ ಮಗನಂತೆ ಬೆಳೆಯುತ್ತಾನೆ ಎಂದು ಧೈರ್ಯ ತುಂಬುತ್ತಾನೆ. ಈಗ ಕಾರ್ತಿಕ್, ನಯನ ಮತ್ತು ಅಜಯ್ ರೆಡ್ಡಿ ತುಂಬ ಸಂತೋಷದ ಜೀವನವನ್ನು ನಡೆಸುತ್ತಿದ್ದಾರೆ. ನಿಜವಾಗಿಯೂ ಅಜಯ್ ದೇವರಂತ ಮನುಷ್ಯನಾಗಿದ್ದ. ಸ್ನೇಹಿತರೆ, ಈ ಕಥೆಯಲ್ಲಿ ಅಜಯ್ ರೆಡ್ಡಿ ಮಾಡಿದ ಕೆಲಸ ಸರಿಯಾಗಿದ್ದರೆ ನಮಗೆ ಸರಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.